ಏನು ಮಾಡತ್ತೀರಿ?
ಎಳ್ಳಮಸಿ ಇದೆಲ್ಲ ರೆಡಿ ಮಾಡಾತ್ತೀನಿ ನೋಡಪ್ಪ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಫಸ್ಟ್ ಲಾಗ್ ಮಾಡತ್ತೀನಿ. ಲಾಗ್ ಇದ್ರ ಬಗ್ಗೆ ಅಂದ್ರೆ ಎಳ್ಳಮಾಸಿ ಬಗ್ಗೆ. ರೈತರು ಹೊಲಕ್ಕೆ ಹೋಗಿ ಪೂಜೆ ಮಾಡಿ, ಭೂಮಿ ತಾಯಿ ಪೂಜೆ ಮಾಡಿ ಬರ್ತಾರೆ. ಮತ್ತು ಎಲ್ಲ ಥರ ಅಡುಗೆ ಮಾಡ್ಕೊಂಡು ಹೋಗಿ ಸ್ಕ್ರಿಪ್ಟ್ ಮಾಡ್ದಂಗೆ ಪೂರ್ತಿ ವಿಡಿಯೋ ನೋಡ್ರಿ, ಸಪೋರ್ಟ್ ಮಾಡ್ರಿ. ಹಳ್ಳಿ ಸೊಗಡು ಹೆಂಗಂತ ನೋಡಂಬರ್ರಿ. ನಮ್ಮ ದೋಸ್ತ ಇವಾಗ ಫೋನ್ ಮಾಡಿದ್ದ, ಗುಡಿಗೆ ಹೋಗಂಬ ಅಂತಂದು. ಗುಡಿಗೆ ಹೊಂಟಿವಿ, ಗುಡಿಗೆ ಹೋಗಂಬರ್ರಿ. ನಮ್ಮ ದೋಸ್ತ ಸಂಗು ಬಂದ ನೋಡ್ರಿ, ಸಜ್ಜಕದ ಪ್ರಿಯ.
ಕಾಲವನ್ನು ತಡೆಯೋರು ಯಾರೂ ಇಲ್ಲ, ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ. ನನ್ನಿಂದ ನಿನ್ನ, ನಿನ್ನಿಂದ ನನ್ನ ದೂರ ಮಾಡಲು ಎಂದೂ ಆಗಲ್ಲ.
ಅಂತೂ ಗುಡಿ ಅಂತೂ ಬಂತು. ಅಬ್ಬಬ್ಬ, ಯಾವ ರಶ್ ಐತಪ್ಪ. ಗದ್ಲಂತೂ ಭಾಳ ಐತಿ. ಇದ್ರೊಳಗೆ ದರ್ಶನ ತೊಗೊಂಬರ್ರಿ.
ಓಂ ಬ್ರಹ್ಮಾನಂದ ಓಂಕಾರ ಆತ್ಮಾನಂದ ಸಾಕಾರ.
ಈ ಗುಡಿ ಪ್ರಕಾಶ್ ಲಿಂಗೇಶ್ವರನ ಗುಡಿ. ಇಲ್ಲಿ ಕೈ ಕಟ್ಕೊಳಕ್ಕೆ ಅಜ್ಜಂದು ದಾರ ಮಾಡೋರು ಯಾರು ಇದ್ದಿದ್ದಿಲ್ಲ, ನಾವೇ ಮಾಡಾತಿದ್ವಿ. ಪೂಜೆ ಮತ್ತು ದರ್ಶನ ಮುಗ್ಸ್ಕೊಂಡು ಬಂದ್ವಿ. ಈಗ ನೆಕ್ಸ್ಟು ಹೊಲಕ್ಕೆ ಹೋಗಂಬರ್ರಿ.
ಇಳಕಲ್ ಸೀರೆ ಉಟ್ಕೊಂಡು, ಮೊಣಕಾಲ್ ಗಂಟ ಎತ್ಕೊಂಡು, ಏರಿ ಮೇಲೆ ಏರಿ ಬಂದ್ಲು ನಾರಿ, ಬುತ್ತಿ ತುಂಬಾ ಪ್ರೀತಿ ತಂದ್ಲು ಗೌರಿ. ಇಳಕಲ್ ಸೀರೆ ಉಟ್ಕೊಂಡು, ಮೊಣಕಾಲ್ ಗಂಟ ಎತ್ಕೊಂಡು, ಏರಿ ಮೇಲೆ ಏರಿ ಬಂದ್ಲು ನಾರಿ.
ಒಂದು ನೆಲ್ಲು ಚೆಲ್ಲಿದರೆ ರಾಶಿ ಮಾಡುವ ಇವಳದೇನು ಕರುಣೆ ಪ್ರೀತಿಯೋ. ನಮ್ಮಮ್ಮ, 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 ಭೂಮಿ ತಾಯಮ್ಮ, ಭೂಮಿ ತಾಯಮ್ಮ, ನಮ್ಮಮ್ಮ, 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 ನಮ್ಮಮ್ಮ ಭೂಮಿ ತಾಯಮ್ಮ, ಭೂಮಿ ತಾಯಮ್ಮ.
ಇದು ನೋಡಿದ್ರಲ್ಲ ಫ್ರೆಂಡ್ಸ್, ಹೊಲಕ್ಕೆ ಬಂದ್ವಿ, ಪೂಜೆ ಮಾಡಿದ್ವಿ. ಮತ್ತು ಹೊಲದಲ್ಲಿ ಹುಲ್ಲುಲಿಗೋ ಚಳಂಬ್ರಿಗೋ ಅಂತಂದು ತಂದಂಥ ಬುತ್ತಿನ ಭೂಮಿ ತಾಯಿಗೆ ಅರ್ಪಣೆ ಮಾಡಿದ್ವಿ. ಇವಾಗ ಊಟ ಮಾಡಬೇಕು, ಊಟ ಮಾಡೋಣ ಬನ್ನಿ.
ವಿವಾಹ ಭೋಜನವಿದು ವಿಚಿತ್ರ ಭಕ್ಷ್ಯಗಳಿವು, ಬೀಗರಿಗೆ ಔತಣವಿದು ದೊರಕೊಂಡಿತನಗೆ ಬಂದು. ವಿವಾಹ ಭೋಜನವಿದು ವಿಚಿತ್ರ ಭಕ್ಷ್ಯಗಳಿವು, ಬೀಗರಿಗೆ ಔತಣವಿದು ದೊರಕೊಂಡಿತನಗೆ ಬಂದು. ಓಹೋರೆ ಗಾರಿಗೆಗಳೇ ಆಹಾರ ಮಂಡಿಗೆಗಳೇ, ಓಹೋರೆ ಗಾರಿಗೆಗಳೇ ಆಹಾರ ಮಂಡಿಗೆಗಳೇ, ಗುಳೂರಿಗೆ ಚಿರೋಟಿ <laughs> ಇವೆಲ್ಲ ನನಗೆ ಸಾಟಿ. ವಿವಾಹ ಭೋಜನವಿದು ವಿಚಿತ್ರ ಭಕ್ಷ್ಯಗಳಿವು, ಬೀಗರಿಗೆ ಔತಣವಿದು ದೊರಕೊಂಡಿತನಗೆ ಬಂದು. <laughs>
ನೋಡಿದ್ರಲ್ಲ ಫ್ರೆಂಡ್ಸ್, ಹೊಲಕ್ಕೆ ಬಂದ್ವಿ, ಭೂಮಿ ತಾಯಿ ಪೂಜೆ ಮಾಡಿದ್ವಿ, ಊಟ ಮಾಡಿದ್ವಿ, ಎಂಜಾಯ್ ಮಾಡಿದರು, ಎಲ್ಲ ಮುಗೀತು. ಈಗ ಮನೆಗೆ ಹೋಗ್ತಾ ಇರೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಲಾಗು ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.